ಭಾರತೀಯ ಸಂಸ್ಕೃತಿಯಲ್ಲಿ, ಪರಂಪರೆಯಲ್ಲಿ ಪ್ರಾಚೀನ ಕಾಲದಲ್ಲಿ ಸಹಿತ ಭಾರತೀಯರು ದೇವರು, ಧರ್ಮ, ಸತ್ಯ, ನಂಬಿಕೆ ವಿಚಾರದಲ್ಲಿ ಪ್ರಬುದ್ಧರಾಗಿರ್ತಕ್ಕಂಥವ್ರು. ದೇಶದ ಎಲ್ಲ ಕಡೆ ದೈವಾಂಶ ಸಂಭೂತರು ನೆಲೆಸ್ತಕ್ಕಂಥದ್ದು, ಅವರ ಹೆಸರಿನಲ್ಲಿ ದೇವಸ್ಥಾನ, ಗುಡಿ, ಗೋಪುರ ನಿರ್ಮಾಣ ಮಾಡ್ತಕ್ಕಂಥದ್ದು, ಸ್ಮರಣೆ ಮಾಡ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಆ ದಿಶೆಯಲ್ಲಿ ಇಲ್ಲಿ ಏನು ರಾಮ ನಿರ್ಮಾಣ ಆಗಿರ್ತಕ್ಕಂಥದ್ದು ಧಾರ್ಮಿಕ ಪ್ರತೀಕ, ಭಾರತೀಯ ಪ್ರಜೆಗಳಲ್ಲಿ ಆಧ್ಯಾತ್ಮಿಕ ಚಿಂತನೆ ಮುಖ್ಯವಾಗಿರ್ತಕ್ಕಂಥದ್ದು. ಆ ದಿಶೆಯಲ್ಲಿ ಅದು ಒಂದು ಒಳ್ಳೆಯ ಬೆಳವಣಿಗೆ. ಈ ಭಾರತ ದೇಶಕ್ಕೆ ಧಾರ್ಮಿಕವಾಗಿ ಒಳ್ಳೆಯ ಒಂದು ಸೂಚನೆ ಸಿಗ್ತದೆ. ದೋಣಿ ಒಳಗೆ ನೀರು ಇರ್ಬೇಕು, ನೀರಿನಾಗ ದೋಣಿ ಇರ್ಬೇಕು ಅಲ್ಲ. ನೀರೊಳ ದೋಣಿ, ನೀರಿನ ದೋಣಿ, ನೀರೊಳ ದೋಣಿ ಒಳಗೆ ನೀರಿದ್ರೆ ಮುಳುಗಿ ಹೋಗ್ತದೆ. ಹಾಗೆ ಯಾವುದೇ ರಾಜಕೀಯದಲ್ಲಿ ಧಾರ್ಮಿಕತೆಯನ್ನು ಬೆರೆಸೋದು ಸೂಕ್ತವಲ್ಲ, ಅದು ಬೆರೆಸಬಾರ್ದು. ದೇವರು ಒಳ್ಳೇದನ್ಸುತ್ತೆ. ನಾವು ಹಿಂದೂಗಳು ಯಾರನ್ನ ಪ್ರಶ್ನೆ ಮೊದಲು ತೀರ್ಮಾನ ಆಗ್ಬೇಕಲ್ಲ. ದೇಶದ ಭಾರತೀಯರೆಲ್ಲ ಒಗ್ಗಟ್ಟರೆ ಎಲ್ಲರಿಗೂ ಒಳ್ಳೇದಾಗ್ತದೆ. ದಶಾವತಾರ ಎಷ್ಟು, ವಿಷ್ಣು ಅವತಾರ ಮಾಡಿದ್ದೆ 11 ಆಗಲಿಲ್ಲ. ಕಾಲ ಬಂದಾಗ ಹೇಳೋಣಂತ, ಹೇಳಬಾರ್ದು ಅಂತ ಏನಿಲ್ಲ, ಇನ್ನೂ ಕಾಲ ಬಂದಿಲ್ಲ ಹೇಳೋದು.
ಲೋಕಸಭೆ ಚುನಾವಣೆಯಲ್ಲಿ ಏನಾಗ್ಬೋದು?
ಅದೇ ಕಣಪ್ಪ, ಕಾಲ ಬಂದ ಹೇಳೋದು ಇನ್ನೂ ಟೈಮ್ ಇದೆ.
ಅಲ್ಲ, ಈ ಮೋದಿ ಅವರಿಗೆ ಏನಾದ್ರು ಮತ್ತೆ ಈ ಸಲ?
ನಮ್ಮ ಸಾಮಾನ್ಯವಾಗಿ ನಮ್ಮ ಭವಿಷ್ಯ ಇದರಲ್ಲಿ ಎರಡು ಥರ ಇರುತ್ತೆ. ಒಂದು ಸಂಕ್ರಾಂತಿ ಮೇಲೆ ಬರುವಂಥ ಭವಿಷ್ಯ, ಇನ್ನೊಂದು ಯುಗಾದಿ ಮೇಲೆ ಬರುವಂಥ ಭವಿಷ್ಯ. ವ್ಯಾಪಾರ, ವಾಣಿಜ್ಯ, ಆನಂತರ ಅಭಿವೃದ್ಧಿ ಬಗ್ಗೆ ಸಂಕ್ರಾಂತಿ ಮೇಲೆ ರಾಜರಿಗೆ ಹೇಳ್ತಾರೆ. ಯುಗಾದಿ ಮೇಲೆ ಸಮಗ್ರ ದೇಶದ ಮಳೆ, ಬೆಳೆ, ಜನರು, ರಾಜರು ಏನಾಗ್ತದೆ ಅದನ್ನು ಯುಗಾದಿ ಮೇಲೆ ಬರ್ತದೆ. ಯುಗಾದಿ ಮೇಲೆ ಬಂದಾಗ ಪೂರ್ಣವಾಗಿ ಎಲ್ಲವನ್ನು ಹೇಳುತ್ತೆ. ಅದರೊಳಗೆ ಈಗ ರಾಜಕೀಯವಾಗಿ ಹೇಳತಕ್ಕಂಥ ಸ್ಥಿತಿಯಲ್ಲ, ಸ್ವಲ್ಪ ಅಕಾಲಿಕ ಮಳೆಗಳೇ ಇದೆ. ಈ 2024ನೇ ಇಸ್ವಿ ಜಗತ್ತಿಗೆ ಅಂತ ಒಳ್ಳೆಯ ದಿನಗಳಿಲ್ಲ. ನೀವು ಬಾಂಬ್ ಅಂತ ಕರೀತಿರಲ್ಲ, ಅದು ಎಕ್ಸ್ಪೋಸ್ ಆಗೋ ಲಕ್ಷಣ ಇದೆ. ಯುದ್ಧ ಭೀತಿ ಇದೆ. ಜನಗಳು ತಲ್ಲಣ ಆಗಂತ ಜಗತ್ತಿನ ಹೇಳ್ತಿರಲ್ಲ, ಇದೇ ತಲ್ಲ. ಮತ್ತು ಯುದ್ಧ ವಿಧಾನಗಳು, ಆಮೇಲೆ ಅರ್ಥ್ಕ್ವೇಕ್ಸ್ಗಳು, ಈ ಜಲಬಾಧೆ ಮತ್ತು ಜಾಸ್ತಿ, ಜಲಕಂಟಕನೂ ಇದೆ. ಇದರಿಂದ ಜಗತ್ತಿನ ಅತಿ ದೊಡ್ಡ ಸಂತರೊಬ್ಬರು ಕೊಲೆಗೀಡಾದ ಲಕ್ಷಣ ಇದೆ. ಒಂದೆರಡು ಪ್ರಧಾನಿಗಳಿಗೂ ಸಾವಾಗ ಲಕ್ಷಣ ಇದೆ. ಜಗತ್ತಿನಲ್ಲಿ ಅಸ್ಥಿರತೆ ಇದೆ, ಯುದ್ಧ ಭೀತಿ ಇದೆ. ಆ ಬಾಂಬ್ ಬಂದರೆ ಅದು ಇಬ್ಬರು ಸತಿ ಬೀಳೋ ಲಕ್ಷಣ ಇದೆ. ಅಣು ಬಾಂಬ್ ಅಂತ ಏನೋ ಕರೀತಾರೆ ಇಟ್ಟಿದ್ರಲ್ಲ, ಅದು ಎಕ್ಸ್ಪೋಸ್ ಆಗುವಂಥ ಅವಕಾಶ ಇದೆ. ಅದರಿಂದ ಜಗತ್ತಿಗೆ ವಿನಾಶ, ತೊಂದರೆ ತಾಪಗಳಾಗ್ತದೆ. ರೋಗ ರುಜಿನಗಳು, ಅಂದರೆ ಭೂಮಿ ಭೂಕಂಪಗಳು, ಸುನಾಮಿಗಳು. ಹೀಗಾಗಿ ಜಗತ್ತಿಗೆ ಬಹಳ.